ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಬನ್ನಿ ಕರ್ನಾಟಕದಾದ್ಯಂತ ಪ್ರಮುಖ ನಗರಗಳಲ್ಲಿ ಇಂದು ತರಕಾರಿ ಮತ್ತು ಹಣ್ಣುಗಳ ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಈರುಳ್ಳಿ ದೊಡ್ಡದು, ಆನಿಯನ್ ಬಿಗ್ ಅಥವಾ ಉಳ್ಳಾಗಡ್ಡಿ ದೊಡ್ಡದು ಇಪ್ಪತ್ತೊಂಬತ್ತು ರೂಪಾಯಿಗಳು ಹೋಲ್ಸೇಲ್ ರೇಟಿಗೆ ಪ್ರತಿ ಕೆ ಜಿಗೆ ಆದರೆ ಮೂವತ್ತ್ಮೂರರಿಂದ ಮೂವತ್ತೇಳು ರಿಟೇಲ್ ದರದಲ್ಲಿ, ಹಾಗೆ ಮೂವತ್ತೈದರಿಂದ ನಲವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಆನಿಯನ್ ಸ್ಮಾಲ್ ಅಥವಾ ಉಳ್ಳಾಗಡ್ಡಿ ಚಿಕ್ಕದು ಅಥವಾ ಈರುಳ್ಳಿ ಚಿಕ್ಕದು ಐವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರಿಟೇಲ್ ದರದಲ್ಲಿ, ಅರವತ್ತರಿಂದ ಎಂಬತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಟೊಮೊಟೊ ಹುಳಿ ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೊಂದರಿಂದ ನಲವತ್ತಾರು ರಿಟೇಲ್ ದರದಲ್ಲಿ, ಹಾಗೆ ನಲವತ್ತ್ಮೂರರಿಂದ ಐವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ ನಲವತ್ತೆರಡು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೆಂಟರಿಂದ ಐವತ್ತ್ಮೂರು ರಿಟೇಲ್ ದರದಲ್ಲಿ, ಐವತ್ತರಿಂದ ಅರವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಬೀಟ್ರೋಟ್ ಮೂವತ್ತೈದು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತರಿಂದ ನಲವತ್ತ್ನಾಲ್ಕು ರಿಟೇಲ್ ದರದಲ್ಲಿ, ನಲವತ್ತೆರಡರಿಂದ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಪೊಟ್ಯಾಟೊ ಅಥವಾ ಆಲೂಗೆಡ್ಡೆ ಮೂವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರಿಟೇಲ್ ದರದಲ್ಲಿ, ಹಾಗೆ ಮೂವತ್ತೇಳರಿಂದ ಐವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ರಾ ಬನಾನ ಹನ್ನೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಹದಿನಾಲ್ಕರಿಂದ ಹದಿನೈದು ರಿಟೇಲ್ ದರದಲ್ಲಿ, ಹದಿನಾಲ್ಕರಿಂದ ಇಪ್ಪತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಅಮರ್ನಾಥ್ ಲೀವ್ಸ್ ಹದಿಮೂರು ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಹದಿನೈದರಿಂದ ಹದಿನೇಳು ರಿಟೇಲ್ ದರದಲ್ಲಿ, ಹಾಗೆ ಹದಿನಾರರಿಂದ ಇಪ್ಪತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಆಮ್ಲ ಅಥವಾ ನೆಲ್ಲಿಕಾಯಿ ಎಂಬತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ತೊಂಬತ್ತೆಂಟರಿಂದ ನೂರ ಎಂಟು ರಿಟೇಲ್ ದರದಲ್ಲಿ, ನೂರ ಎರಡರಿಂದ ನೂರ ನಲವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಆ್ಯಶ್ ಗಾರ್ಡ್ ಅಥವಾ ಸೋರೆಕಾಯಿ ಇಪ್ಪತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ರಿಟೇಲ್ ದರದಲ್ಲಿ, ಇಪ್ಪತ್ತೆಂಟರಿಂದ ಮೂವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಬೇಬಿ ಕಾರ್ನ್ ನಲವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಐವತ್ತೆರಡರಿಂದ ಐವತ್ತೇಳು ರಿಟೇಲ್ ದರದಲ್ಲಿ, ಐವತ್ನಾಲ್ಕರಿಂದ ಎಪ್ಪತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಬನಾನಾ ಫ್ಲವರ್ ಹದಿನೈದು ರೂಪಾಯಿಗಳು ಹೋಲ್ಸೇಲ್ ದರದಲ್ಲಾದರೆ ಹದಿನೇಳರಿಂದ ಹತ್ತೊಂಬತ್ತು ರಿಟೇಲ್ ದರದಲ್ಲಿ, ಹದಿನೆಂಟರಿಂದ ಇಪ್ಪತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಕ್ಯಾಪ್ಸಿಕಮ್ ನಲವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ನಲವತ್ತಾರರಿಂದ ಐವತ್ತೊಂದು ರಿಟೇಲ್ ದರದಲ್ಲಿ, ನಲವತ್ತೆಂಟರಿಂದ ಅರವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಬಿಟ್ಟರ್ ಗಾರ್ಡ್ ಅಥವಾ ಹಾಗಲಕಾಯಿ ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ನಲವತ್ತೊಂದರಿಂದ ನಲವತ್ತಾರು ರಿಟೇಲ್ ದರದಲ್ಲಿ, ನಲವತ್ತ್ಮೂರರಿಂದ ಐವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಬಾಟಲ್ ಗಾರ್ಡ್ ಇಪ್ಪತ್ತೆಂಟು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತೆರಡರಿಂದ ಮೂವತ್ತಾರು ರಿಟೇಲ್ ದರದಲ್ಲಿ, ಮೂವತ್ತ್ನಾಲ್ಕರಿಂದ ನಲವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಬಟರ್ ಬೀನ್ಸ್ ನಲವತ್ತೆಂಟು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತೈದರಿಂದ ಅರವತ್ತೊಂದು ರಿಟೇಲ್ ದರದಲ್ಲಿ, ಐವತ್ತೆಂಟರಿಂದ ಎಪ್ಪತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಬ್ರಾಡ್ ಬೀನ್ಸ್ ಮೂವತ್ತೆಂಟು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತ್ನಾಲ್ಕರಿಂದ ನಲವತ್ತೆಂಟು ರಿಟೇಲ್ ದರದಲ್ಲಿ, ನಲವತ್ತಾರರಿಂದ ಅರವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಕ್ಯಾಬೇಜ್ ಇಪ್ಪತ್ತೆಂಟು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತೆರಡರಿಂದ ಮೂವತ್ತಾರು ರಿಟೇಲ್ ದರದಲ್ಲಿ ಹಾಗೂ ಮೂವತ್ತ್ನಾಲ್ಕರಿಂದ ನಲವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಕ್ಯಾರೆಟ್ ನಲವತ್ತೆರಡು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೆಂಟರಿಂದ ಐವತ್ತ್ಮೂರು ರಿಟೇಲ್ ದರದಲ್ಲಿ, ಹಾಗೆ ಐವತ್ತರಿಂದ ಅರವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಕಾಲಿಫ್ಲವರ್ ಮೂವತ್ತೊಂದು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರಿಟೇಲ್ ದರದಲ್ಲಿ, ಹಾಗೆ ಮೂವತ್ತೇಳರಿಂದ ಐವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಕ್ಲಸ್ಟರ್ಡ್ ಬೀನ್ಸ್ ನಲವತ್ತೈದು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತೆರಡರಿಂದ ಐವತ್ತೇಳು ರಿಟೇಲ್ ದರದಲ್ಲಿ, ಹಾಗೆ ಐವತ್ನಾಲ್ಕರಿಂದ ಎಪ್ಪತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು. ಕೊಕೊನಟ್ ಅಥವಾ ತೆಂಗಿನಕಾಯಿ ಅರವತ್ತೈದು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಎಪ್ಪತ್ತೈದರಿಂದ ಎಂಬತ್ತ್ಮೂರು ರಿಟೇಲ್ ದರದಲ್ಲಿ, ಎಪ್ಪತ್ತೆಂಟರಿಂದ ನೂರ ಏಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಕಾರಿಂಡಾರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು ಹದಿನಾಲ್ಕು ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಹದಿನಾರರಿಂದ ಹದಿನೆಂಟು ರಿಟೇಲ್ ದರದಲ್ಲಿ, ಹಾಗೆ ಹದಿನೇಳರಿಂದ ಇಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಕಾರ್ನ್ ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ನಲವತ್ತೊಂದರಿಂದ ನಲವತ್ತಾರು ರಿಟೇಲ್ ದರದಲ್ಲಿ, ನಲವತ್ತ್ಮೂರರಿಂದ ಐವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಕುಕ್ಕುಂಬರ್ ಅಥವಾ ಸೌತೆಕಾಯಿ ಇಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತರಿಂದ ಮೂವತ್ತ್ಮೂರು ರಿಟೇಲ್ ದರದಲ್ಲಿ, ಮೂವತ್ತೊಂದರಿಂದ ನಲವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪು ಇಪ್ಪತ್ತಾರು ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತರಿಂದ ಮೂವತ್ತ್ಮೂರು ರಿಟೇಲ್ ದರದಲ್ಲಿ, ಮೂವತ್ತೊಂದರಿಂದ ನಲವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ ಅರವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಅರವತ್ತೊಂಬತ್ತರಿಂದ ಎಪ್ಪತ್ತಾರು ರಿಟೇಲ್ ದರದಲ್ಲಿ, ಎಪ್ಪತ್ತೆರಡರಿಂದ ತೊಂಬತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ದುಂಡು ಬದನೆಕಾಯಿ ಅಥವಾ ಬ್ರಿಂಜಾಲ್ ಮೂವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೈದರಿಂದ ಐವತ್ತು ರಿಟೇಲ್ ದರದಲ್ಲಿ ಹಾಗೂ ನಲವತ್ತೇಳರಿಂದ ಅರವತ್ತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಬ್ರಿಂಜಾಲ್ ಬಿಗ್ ಅಥವಾ ಉದ್ದ ಬದನೆಕಾಯಿ ಮೂವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರಿಟೇಲ್ ದರದಲ್ಲಿ, ಹಾಗೆ ಮೂವತ್ತೇಳರಿಂದ ಐವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಎಲಿಫ್ಯಾಂಟ್ ಯಾಮ್ ನಲವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೊಂಬತ್ತರಿಂದ ಐವತ್ತೈದು ರಿಟೇಲ್ ದರದಲ್ಲಿ ಹಾಗೂ ಐವತ್ತೆರಡರಿಂದ ಎಪ್ಪತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ಫ್ರೆಂಚ್ ಬೀನ್ಸ್ ಅರವತ್ತೆರಡು ರೂಪಾಯಿಗಳು ಪ್ರತಿ ಕೆ ಜಿಗೆ ಆದರೆ ಎಪ್ಪತ್ತೊಂದರಿಂದ ಎಪ್ಪತ್ತೊಂಬತ್ತರಿಂದ ರಿಟೇಲ್ ದರದಲ್ಲಿ, ಹಾಗೆ ಎಪ್ಪತ್ನಾಲ್ಕರಿಂದ ನೂರ ಎರಡು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ ತೊಂಬತ್ತೆರಡು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ನೂರ ಆರರಿಂದ ನೂರ ಏಳು ರಿಟೇಲ್ ದರದಲ್ಲಿ, ನೂರ ಹತ್ತರಿಂದ ನೂರ ಐವತ್ತೆರಡು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಜಿಂಜರ್ ಅಥವಾ ಶುಂಠಿ ಎಪ್ಪತ್ತೆರಡು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಎಂಬತ್ತ್ಮೂರರಿಂದ ತೊಂಬತ್ತೊಂದು ರಿಟೇಲ್ ದರದಲ್ಲಿ, ಎಂಬತ್ತಾರರಿಂದ ನೂರ ಹತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೊಂದರಿಂದ ನಲವತ್ತಾರು ರಿಟೇಲ್ ದರದಲ್ಲಿ, ನಲವತ್ತ್ಮೂರರಿಂದ ಐವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ ಐವತ್ತೊಂದು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಐವತ್ತೊಂಬತ್ತರಿಂದ ಅರವತ್ತೈದು ರಿಟೇಲ್ ದರದಲ್ಲಿ, ಅರವತ್ತೊಂದರಿಂದ ಎಂಬತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಲೆಮನ್ ಲಿಂಬು ಅಥವಾ ನಿಂಬೆಹಣ್ಣು ಐವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಅರವತ್ತಾರರಿಂದ ಅರವತ್ತೆರಡು ರಿಟೇಲ್ ದರದಲ್ಲಿ, ಅರವತ್ತೆಂಟರಿಂದ ತೊಂಬತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಮಿಂಟ್ ಲೀವ್ಸ್ ಅಥವಾ ಪುದೀನ ಮೂರು ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಮೂರರಿಂದ ನಾಲ್ಕು ರಿಟೇಲ್ ದರದಲ್ಲಿ, ನಾಲ್ಕರಿಂದ ಐದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕಟ್ಟಿಗೆ ಆಗ್ಬೋದು ಸ್ನೇಹಿತರೆ. ಮಶ್ರೂಮ್ ಎಪ್ಪತ್ತೊಂಬತ್ತು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ತೊಂಬತ್ತೊಂದರಿಂದ ನೂರು ರೂಪಾಯಿ ರಿಟೇಲ್ ದರದಲ್ಲಿ, ತೊಂಬತ್ತೈದರಿಂದ ನೂರ ಮೂವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಮಸ್ಟರ್ಡ್ ಲೀವ್ಸ್ ಹದಿನಾರು ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಹದಿನೆಂಟರಿಂದ ಇಪ್ಪತ್ತು ರಿಟೇಲ್, ಹತ್ತೊಂಬತ್ತರಿಂದ ಇಪ್ಪತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು ಸ್ನೇಹಿತರೆ. ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ ನಲವತ್ತು ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿ ಆದರೆ ನಲವತ್ತಾರರಿಂದ ಐವತ್ತೊಂದು ರಿಟೇಲ್ ದರದಲ್ಲಿ, ನಲವತ್ತೆಂಟರಿಂದ ಅರವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಪಂಪ್ಕಿನ್ ಹದಿನೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು ರಿಟೇಲ್ ದರದಲ್ಲಿ, ಇಪ್ಪತ್ತೆರಡರಿಂದ ಮೂವತ್ತು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ರ್ಯಾಡಿಶ್ ಅಥವಾ ಮೂಲಂಗಿ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತೈದರಿಂದ ಮೂವತ್ತೆಂಟು ರಿಟೇಲ್ ದರದಲ್ಲಿ, ಮೂವತ್ತಾರರಿಂದ ಐವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಸ್ನೇಕ್ ಗಾರ್ಡ್ ಮೂವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತ್ಮೂರರಿಂದ ನಲವತ್ತೇಳು ರಿಟೇಲ್ ದರದಲ್ಲಿ, ಹಾಗೆ ನಲವತ್ತ್ನಾಲ್ಕರಿಂದ ಅರವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು. ಸ್ಪಿಂಚ್ ಹತ್ತು ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಹನ್ನೆರಡರಿಂದ ಹದಿಮೂರು ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ ಹನ್ನೆರಡರಿಂದ ಹದಿನೇಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ವೀಟ್ ಪೊಟೊಟೊ ಅಥವಾ ಗೆಣಸು ಐವತ್ತೊಂಬತ್ತು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಅರವತ್ತೆಂಟರಿಂದ ಎಪ್ಪತ್ತೈದು ರಿಟೇಲ್ ದರದಲ್ಲಿ, ಹಾಗೆ ಎಪ್ಪತ್ತೊಂದರಿಂದ ತೊಂಬತ್ತೇಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ಕರ್ನಾಟಕದ ವಿವಿಧ ನಗರಗಳಲ್ಲಿನ ವಿವಿಧ ತರಕಾರಿಗಳ ಬೆಲೆಗಳನ್ನು ನೋಡಿದ್ದಾಯಿತು. ಬನ್ನಿ ಈಗ ವಿವಿಧ ಹಣ್ಣುಗಳ ಬೆಲೆ ಏನಿದೆ ಕರ್ನಾಟಕದಲ್ಲಿ ವಿವಿಧ ನಗರಗಳಲ್ಲಿ ಅಂತ ನೋಡೋಣ. ಮೊದಲಿಗೆ ಆಪಲ್ ವಾಷಿಂಗ್ಟನ್ ಅಂದರೆ ಸೇಬು, ವಾಷಿಂಗ್ಟನ್ ಸೇಬು ಇನ್ನೂರ ಇಪ್ಪತ್ತು ರೂಪಾಯಿ ಮಾರ್ಕೆಟ್ ಪ್ರೈಸ್ ಆದರೆ ಇನ್ನೂರ ಐವತ್ತ್ಮೂರರಿಂದ ಇನ್ನೂರ ಎಪ್ಪತ್ತೊಂಬತ್ತು ರಿಟೇಲಲ್ಲಿ, ಹಾಗೆ ಸೂಪರ್ ಮಾರ್ಕೆಟ್ಗಳಲ್ಲಿ ಇನ್ನೂರ ಅರವತ್ತ್ನಾಲ್ಕರಿಂದ ಮುನ್ನೂರ ಅರವತ್ತ್ಮೂರು ರೂಪಾಯಿ ಆಗುತ್ತೆ. ಆಪಲ್ ಸಿಮ್ಲಾ ಸೇಬು, ಸಿಮ್ಲಾದ ಸೇಬು ನೂರೈವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಆದರೆ ಹೋಲ್ಸೇಲಲ್ಲಿ ನೂರ ಎಪ್ಪತ್ತ್ಮೂರರಿಂದ ನೂರ ತೊಂಬತ್ತೊಂದು ರಿಟೇಲ್ ದರದಲ್ಲಿ, ನೂರ ಎಂಬತ್ತರಿಂದ ಇನ್ನೂರ ನಲವತ್ತೆಂಟು ಸೂಪರ್ ಮಾರ್ಕೆಟ್ ಅಥವಾ ಶಾಪಿಂಗ್ ಮಾಲ್ಗಳಲ್ಲಿ ಆಗುತ್ತೆ. ಆಪಲ್ ಗ್ರೀನ್ ಹಸಿರು ಸೇಬು ಇನ್ನೂರ ನಲ್ವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಇನ್ನೂರ ಎಪ್ಪತ್ತಾರರಿಂದ ಮುನ್ನೂರ ಐದು ರೂಪಾಯಿ ರಿಟೇಲ್ ದರದಲ್ಲಿ, ಇನ್ನೂರ ಎಂಬತ್ತೆಂಟರಿಂದ ಮುನ್ನೂರ ತೊಂಬತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಬನಾನಾ ಮ್ಯಾರಿಸ್ ಇಪ್ಪತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಇಪ್ಪತ್ತೆಂಟರಿಂದ ಮೂವತ್ತು ರಿಟೇಲ್ ದರದಲ್ಲಿ, ಇಪ್ಪತ್ತೊಂಬತ್ತರಿಂದ ನಲವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಬನಾನಾ ರೆಗ್ಯುಲರ್ ಅಂದರೆ ಬಾಳೆಹಣ್ಣು ಐವತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಅರವತ್ತೇಳರಿಂದ ಎಪ್ಪತ್ನಾಲ್ಕು ರಿಟೇಲ್ ದರದಲ್ಲಿ, ಎಪ್ಪತ್ತರಿಂದ ತೊಂಬತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಮಸ್ಕ್ ಮಲೋನ್ ಇಪ್ಪತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತೊಂದರಿಂದ ಮೂವತ್ತ್ನಾಲ್ಕು ರಿಟೇಲ್ ದರದಲ್ಲಿ, ಹಾಗೆ ಮೂವತ್ತೆರಡರಿಂದ ನಲವತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಕಸ್ಟರ್ಡ್ ಆಪಲ್ ಐವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಅರವತ್ತೊಂದರಿಂದ ಅರವತ್ತೇಳು ರಿಟೇಲ್ ದರದಲ್ಲಿ, ಅರವತ್ತ್ನಾಲ್ಕರಿಂದ ಎಂಬತ್ತೇಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಗೂಸ್ಬೆರಿ ಇಂಡಿಯನ್ ನೂರು ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿ ಆದರೆ ನೂರ ಹದಿನೈದರಿಂದ ನೂರ ಇಪ್ಪತ್ತೇಳು ರಿಟೇಲ್ ದರದಲ್ಲಿ, ನೂರ ಇಪ್ಪತ್ತರಿಂದ ನೂರ ಅರವತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಗ್ರೇಪ್ಸ್ ಬ್ಲ್ಯಾಕ್ಸ್ ಕಪ್ಪು ದ್ರಾಕ್ಷಿ ಎಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ತೊಂಬತ್ತೆರಡರಿಂದ ನೂರ ಎರಡು ರಿಟೇಲಲ್ಲಿ, ಹಾಗೆ ತೊಂಬತ್ತಾರರಿಂದ ನೂರ ಮೂವತ್ತೆರಡು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಗ್ರೇಪ್ಸ್ ಗ್ರೀನ್ ಅಂದರೆ ಹಸಿರು ದ್ರಾಕ್ಷಿ ಇಪ್ ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನೂರ ನಾಲ್ಕರಿಂದ ನೂರ ಹದಿನಾಲ್ಕು ರಿಟೇಲ್ ದರದಲ್ಲಿ, ನೂರ ಎಂಟರಿಂದ ನೂರ ನಲವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ಗುವಾ ಅಥವಾ ಸೀಬೆಕಾಯಿ ಅಥವಾ ಪೇರ್ಲೆಕಾಯಿ ನಲವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತ್ಮೂರರಿಂದ ಐವತ್ತೆಂಟು ರಿಟೇಲ್ ದರದಲ್ಲಿ, ಐವತ್ತೈದರಿಂದ ಎಪ್ಪತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಜಾಕ್ ಫ್ರೂಟ್ ಅಥವಾ ಹಲಸಿನ ಹಣ್ಣು ಅರವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಅರವತ್ತೊಂಬತ್ತರಿಂದ ಎಪ್ಪತ್ತಾರು ರಿಟೇಲ್ ದರದಲ್ಲಿ, ಎಪ್ಪತ್ತೆರಡರಿಂದ ತೊಂಬತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ಮ್ಯಾಂಗೋ ಐವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಅರವತ್ತಾರರಿಂದ ಎಪ್ಪತ್ತೆರಡು ರಿಟೇಲ್ ದರದಲ್ಲಿ, ಅರವತ್ತೆಂಟರಿಂದ ತೊಂಬತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಆರೆಂಜ್ ಅರವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಎಪ್ಪತ್ತೊಂಬತ್ತರಿಂದ ಎಂಬತ್ತೆಂಟು ರಿಟೇಲ್ ದರದಲ್ಲಿ, ಎಂಬತ್ತ್ಮೂರರಿಂದ ನೂರ ಹದಿನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಆರೆಂಜ್ ಇಂಪೋರ್ಟೆಡ್ ಅಂದರೆ ಫಾರಿನ್ ಆರೆಂಜು ಎಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ತೊಂಬತ್ತೆರಡರಿಂದ ನೂರ ಹನ್ ನೂರ ಎರಡು ರಿಟೇಲ್ ದರದಲ್ಲಿ, ತೊಂಬತ್ತಾರರಿಂದ ನೂರ ಮೂವತ್ತೆರಡು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು.
ಪಪ್ಪಾಯ ಇಪ್ಪತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತೆರಡರಿಂದ ಮೂವತ್ತಾರು ರಿಟೇಲ್ ದರದಲ್ಲಿ, ಮೂವತ್ತ್ನಾಲ್ಕರಿಂದ ನಲವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಪಿಯರ್ಸ್ ತೊಂಬತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನೂರ ಒಂಬತ್ತರಿಂದ ನೂರ ಇಪ್ಪತ್ತೊಂದು ರಿಟೇಲ್ ದರದಲ್ಲಿ, ನೂರ ಹದಿನಾಲ್ಕರಿಂದ ನೂರ ಐವತ್ತೇಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಅನಾನಸ್ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತೈದರಿಂದ ಮೂವತ್ತೆಂಟು ರಿಟೇಲ್ ದರದಲ್ಲಿ, ಮೂವತ್ತಾರರಿಂದ ಐವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಪೊಮೊಗ್ರನೇಟ್ ಅಥವಾ ದಾಳಿಂಬೆ ನೂರ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನೂರ ಐವತ್ತರಿಂದ ನೂರ ಅರವತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಹಾಗೂ ಹೋಲ್ಸೇ ರಿಟೇಲಲ್ಲಿ ನೂರ ಐವತ್ತರಿಂದ ನೂರ ಅರವತ್ತೈದು, ಶಾಪಿಂಗ್ ಮಾಲ್ಗಳಲ್ಲಿ ನೂರ ಐವತ್ತಾರರಿಂದ ಇನ್ನೂರ ಹದಿನೈದು ರೂಪಾಯಿ ಪ್ರತಿ ಕೆ ಜಿಗೆ ಇದೆ ಸ್ನೇಹಿತರೆ. ಸಪೋಟೊ ಐವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರಿಟೇಲ್ ದರದಲ್ಲಿ, ಅರವತ್ತರಿಂದ ಎಂಬತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಇತರೆ ಸ್ವೀಟ್ ಲಿಮ್ ಅಥವಾ ಮೂಸಂಬಿ ನಲವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತೆರಡರಿಂದ ಐವತ್ತೇಳು ರಿಟೇಲ್ ದರದಲ್ಲಿ, ಐವತ್ನಾಲ್ಕರಿಂದ ಎಪ್ಪತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ವಾಟರ್ ಮೆಲೂನ್ ಅಥವಾ ಕಲ್ಲಂಗಡಿ ಇಪ್ಪತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ರಿಟೇಲ್ ದರದಲ್ಲಿ, ಇಪ್ಪತ್ನಾಲ್ಕರಿಂದ ಮೂವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ಕರ್ನಾಟಕದ ವಿವಿಧ ನಗರಗಳಲ್ಲಿನ ಇಂದಿನ ತರಕಾರಿ ಮತ್ತು ಹಣ್ಣುಗಳ ಬೆಲೆಗಳನ್ನು ನೋಡಿದ್ದಾಯಿತು. ಈ ಬೆಲೆಗಳಲ್ಲಿ ಒಂದು ನಗರದಿಂದ ಮತ್ತೊಂದು ನಗರಕ್ಕೆ ಹಾಗೂ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ, ಒಂದು ಏರಿಯಾದಿಂದ ಮತ್ತೊಂದು ಏರಿಯಾಕ್ಕೆ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು ಕಂಡುಬರಬಹುದು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.